ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅಥಣಿದಿಂದ ಸಾವಳಿಗೆ ರಸ್ತೆ ಇದು. ಅಥಣಿ ತಾಲೂಕಿನ ಅಥಣಿ ತಾಲೂಕದಿಂದ ಜಮಖಂಡಿ ತಾಲೂಕಿನ ಸಾವಳಿಗೆ ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆ ಯಲ್ಲಮ್ಮವಾಡಿ. ಯಲ್ಲಮ್ಮವಾಡಿ ಗ್ರಾಮದಲ್ಲಿ ಯಲ್ಲಮ್ಮವಾಡಿ ದೇವಸ್ಥಾನದ ಹತ್ರ ಇದು ಬ್ರಿಡ್ಜ್ ಇದೆ. ಈ ಭಾಗ ತೋರಿಸ್ತಾ ಇದ್ದೀವಿ ಯಲ್ಲಮ್ಮವಾಡಿ ದೇವಸ್ಥಾನ. ಇದೊಂದು ಪೂಲ್ ಇದು. ಈ ಪೂಲ್ದ ಮೇಲೆ ನೋಡಿ ಯಾವ ಥರ ನೀರು, ಸಾಧಾರಣ ಎರಡು ಫೂಟ್ ನೀರು ನಿಂತಿದೆ. ಟ್ರಕ್ ನೋಡ್ರಿ, ಟ್ರಕ್ ಮಾಪ್ ಮಾಡ್ರಿ, ಟ್ರಕ್ ಒಳಗೆ ಇಳಿತಾ ಇದೆ. ಸಾರ್ವಜನಿಕರು ಈ ಥರ ಎಲ್ಲ ನೀರಲ್ಲಿ ನಿಂತ ತಕ್ಷಣ ಎಷ್ಟು ನೀರು ರಸ್ತೆ ಮೇಲೆ ನಿಂದಿರ್ತಾ ಇದೆ. ಮುಖ್ಯ ಹೆದ್ದಾರಿ ಇದೆ ಇದು ಒಂದು.
ಮಾತಾಡ್ರಿ ಜಾದವ್ರ.
ಇದೆಷ್ಟು ಹೆದ್ದಾರಿ ಇದೆಯಪ್ಪ ಅಂತಂದ್ರೆ ಸಂಪೂರ್ಣ ನೋಡ್ರಿ ಸಾರ್ವಜನಿಕರ ತೊಂದರೆಗಳು ಮಳೆಗಾಲದಾಗ ಹೆಂಗೆ ಆಗಾಕತ್ತೈತಿ. ಇದು ಬರೀ ಅಥಣಿ ತಾಲೂಕದ ಪರಿಸ್ಥಿತಿ ಅಲ್ಲ, ಪ್ರತಿಯೊಂದು ತಾಲೂಕದೊಳಗೆ ಇದೇ ರೀತಿ ಆಗಾಕತ್ತೈತಿ. ಓ ಎರಡು ನಿಮಿಷ ಮಾತಾಡ್ರಿ, ಏನು ಮಾತಾಡ್ಯಾರದ್ರ ಚವಾಣ್ ಅವ್ರ?
ಏನ್ ತಾವ್ ಮಾತಾಡ್ರಿ
ಗ್ರಾ ಗ್ರಾಮ ಪಂಚಾಯತಿ ಸದಸ್ಯರು ಕೊಕಟ್ನೂರ್ ಹೇಳ್ರಿ.
ಸರ?
ಹಾಂ ರೀ,
ಇದು ಮ ಪ್ರತಿ ವರ್ಷ ಮಳೆಗಾಲದಾಗ ಈ ರೀತಿ ಆಗತ್ತಿರ್ತೈತಿ.
ಹಾಂ ರೀ,
ಅದಕ್ಕೆ ದಯಮಾಡಿ ಅದು ಪಿ ಡಬ್ಲ್ಯೂ ಡಿ ಅವರ ಇದ್ರ ಬದಲು ಹೆಚ್ಚು ಆಸಕ್ತಿ ವಹಿಸಿ ಅದಕ್ಕೆ ದಪ್ಪ ಗರ್ಸ್ ಸುರ್ಸು ಹಂಗೆ ಮಾಡ್ರಿ.
ಹಾಂ ರೀ,
ಮೊನ್ನೆ ಒಂದು ಟ್ರಿಪ್ ಸುರ್ಸಿದ್ರು, ಅದು ಮಣ್ಣನ ಇತ್ತು.
ಹಾಂ ರೀ, ಹಾಂ ರೀ,
ಮಣ್ಣು ಇರೋದ್ರಿಂದ ಅದು ಮಳೆಗೆ ಆಮ್ಲಾಗಿ ಮತ್ತೆ ಹರಿದು ಹೋಗ್ಬಿಟ್ಟೈತ್ರಿ.
ಹಾಂ ಹಾಂ ರೀ.
ದಪ್ಪ ಗರ್ಸ್ ಸುರಿಸ್ರಂದ್ರೆ ಅದಕ್ಕೇನು ಇದು ತೊಂದರೆ ಆಗೋದಿಲ್ಲ.
ಆಯ್ತು ಆಯ್ತು ಅಲ್ರಿ. ಒಟ್ಟು ಎಲ್ಲ ಮಾಡಿ ಕೊಕಟ್ನೂರು, ಸುಟ್ಟಟ್ಟಿ, ಸಾವಳಿಗೆ ಎಲ್ಲ ಭಾಗದ ಪರವಾಗಿ ಒಂದು ಎರಡು ನೋಡಿ ನೋಡ್ರಿ ಗಾಡಿ ಗಾಡಿಗಳು ನೋಡ್ರಿ, ಇಲ್ಲೇ ಗಾಡಿಗಳು ನೋಡ್ರಿ ಹೆಂಗೆ ಒಳಗೆ ಇಳಿತಾವ, ಎಷ್ಟು ನೀರು ಇಳ್ದದ.
ಅಲ್ಲಿ ನೋಡ್ರಿ, ಅದು ಈಗ ಒಂದು ಎರಡು ಮೂರು ನಾಲ್ಕು ಜನ ಬಿದ್ರು, ಒಂದು ನಾಲ್ಕೈದು ಆರು ಜನ ಬಿದ್ರು.
Side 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 ತೊಂದ್ರೆ ನೋಡ್ರಿ ಅದು ನೋಡ್ರಿ.